ನಮಸ್ತೆ. ಆಸೆ ಪಡು ಸಾಧಿಸು ಈ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಕಟುವಾಗಿರುವವರೇ ಗುರು. ಯಾರು ಕಟುವಾಗಿರ್ತಾರೆ ಅವರೇ ನಿಜವಾದ ಗುರು ಅಂತ ಕೇಳ್ತಾ ಇದ್ದಾರೆ. ಓಕೆ, ಹೌದಾ ಅಂತ. ಗುರು ಅಂತ ಅಂದರೆ ಅವ್ರನ್ನ ಕಂಡಾಗ ನಮ್ಮ ಮನಸ್ಸಿನಲ್ಲಿ ಒಂದು ರೀತಿ ಸಂತೋಷವಾಗಬೇಕು. ಅವ್ರು ನಮ್ಮ ಜೊತೇಲಿ ಇದ್ದರೆ ನಮಗೆ ಉತ್ಸಾಹ ತುಂಬಬೇಕು ನಮ್ಮೊಳಗಡೆ. ಅವರ ಜೊತೆಗೆ ನಾವು ಸರಿ ತಪ್ಪು ಏನೇ ಮಾಡಿದ್ರೂ ಕೂಡ ಅವರು ನಮ್ಮನ್ನು ಉತ್ಸಾಹದಿಂದ ತಿದ್ದಬೇಕು. ಫೈನಲಿ ನಮಗೆ ಅವರು ಒಳ್ಳೆ ರೀತಿಯಲ್ಲಿ ಬ್ರೈನ್ ವಾಶ್ ಮಾಡಬೇಕು ಅಂತ ಅಂದ್ಕೊತೀವಿ, ಹೌದಲ್ವಾ? ಅದಲ್ಲ ಗುರು ಅಂದರೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಅಂದರೆ ತಿಳುವಳಿಕೆ ಹೇಳೋದು, ಉತ್ಸಾಹ ತುಂಬೋದು ಗುರುವಿನ ಕೆಲಸ ಅಲ್ಲ. ಅದನ್ನು ಯಾರಾದರೂ ಮಾಡ್ಬೋದು. ಉತ್ಸಾಹ ತುಂಬೋದು ಎಲ್ಲಾದರೂ ಯಾರ ಮೂಲಕನಾರು ತಗೋಬೋದು. ಆದರೆ ನಿಜವಾಗ್ಲೂ ಒಬ್ಬ ಗುರುವಿನ ಕೆಲಸ ಏನಂದರೆ, ಗುರು ನಿಮಗೆ ಉತ್ಸಾಹ ನೀಡೋಕ್ಕೆ ಬಂದಿರೋದಲ್ಲ, ನಿಮಗೆ ಸಮಾಧಾನ ಪಡಿಸೋಕೆ ಬಂದಿಲ್ಲ, ನಿಮಗೆ ಧೈರ್ಯ ತುಂಬಕ್ಕಲ್ಲ ಬಂದಿರೋದು, ನಿಮ್ಮ ಕೆಲಸಗಳನ್ನು ಹಗುರಗೊಳ್ಸೋಕ್ಕೆಂತೂ ಅವ್ರು ಬಂದೇ ಇಲ್ಲ. ನೀವೇ ನಿರ್ಮಿಸಿಕೊಂಡಿರುವ ಲಿಮಿಟ್ಟಿಂದ, ನಾವೇ ನಿರ್ಮಿಸ್ಕೊಂಡಿರುವಂತಹ ಲಿಮಿಟೇಷನಿಂದ ನಮ್ಮನ್ನು ಕಿತ್ತು ಹೊರಗಡೆ ತೆಗಿಯೋಕೆ ಬಂದಿರೋದು ಗುರು ಅಂತ ಹೇಳ್ತಿದ್ದಾರೆ. ನಮ್ಮನ್ನು ಮುದ್ದು ಮುದ್ದಾಗಿ ನೋಡಿಕೊಂಡು ನಮಗೆ ಚೆನ್ನಾಗಿ ನಮ್ಮ ಜೊತೇಲಿ ಇರೋ ಅಂಥವ್ರು, ಏನೇ ತಪ್ಪು ಮಾಡಿದ್ರು ಸಮಾಧಾನವಾಗಿ ಆನ್ಸರ್ ಮಾಡೋರಲ್ಲ ಗುರು ಅಂದರೆ. ನೀವು ತಪ್ಪು ಮಾಡಿದಾಗ, ನಿಮ್ಮ ಗಡಿಗಳನ್ನು ನೀವು ಇಟ್ಕೊಂಡಾಗ, ಲಿಮಿಟ್ ಇಟ್ಕೊಂಡಾಗ ಅದನ್ನು ಕಿತ್ತು ನಮ್ಮನ್ನು ಅದರಿಂದ ನಮ್ಮನ್ನು ಹೊರಗಡೆ ಕರ್ಕೊಂಬಂದು ಮುಕ್ತಿಗೊಳಿಸಿ ನಮಗೆ ಸ್ವಾತಂತ್ರ್ಯವನ್ನು ಪಡೆಯೋದಕ್ಕೆ ಕೊಡಿಸ್ಬೇಕಾಗಿರೋ ಅಂಥ ಒಂದು ಉದ್ದೇಶವನ್ನು ತಿಳಿಸೋ ಅಂಥವ್ರು ಗುರು. ಸುಖವಾಗಿ ಸುರಕ್ಷಿತವಾಗಿ ಇರೋದಕ್ಕಿಂತ ಸ್ವಾತಂತ್ರ್ಯವಾಗಿ ಅಪಾಯವನ್ನು ನಾನೇ ಎದುರಿಸ್ಬೇಕು ಅನ್ನೋ ಶಕ್ತಿ ನಿಮ್ಮಲ್ಲಿ ಬರೋ ಹಾಗೆ ಮಾಡೋರೆ ನಿಜವಾದ ಗುರು. ಅಂದರೆ ಎಲ್ಲರಿಗೂ ಕೂಡ ಗುರು ತುಂಬಾ ಇಂಪಾರ್ಟೆಂಟ್. ಆದರೆ ಗುರುಗಳ ಮೇಲೂ ಕೂಡ ನಾವು ಎಷ್ಟೆಲ್ಲ ಬೈಕೋತೀವಿ ಅಲ್ಲ, ಅಯ್ಯೋ ಅವನಿಗೆ ಅದು ಗೊತ್ತಿಲ್ಲ, ಇವನಿಗೆ ಇದು ಗೊತ್ತಿಲ್ಲ. ಈಗಿನ ಕಾಲದಲ್ಲಿ ಮಕ್ಕಳುಗಳಂತೂ ಟೀಚರ್ಸ್ನ ಎಷ್ಟು ಟಾಂಟ್ ಕೊಡ್ತಾರೆ. ಈಗಿನ ಕಾಲ ಅಲ್ಲ, ನಾವು ಮಾಡಿದ್ದೀವಿ ಸ್ಕೂಲಲ್ಲಿ, ಗೊತ್ತಿರಲಿಲ್ಲ, ಪಾಪ ಇವತ್ತಿನ ಮಕ್ಕಳಿಗೂ ಗೊತ್ತಿಲ್ಲ. ಆದರೆ ಖಂಡಿತ ತಿಳ್ಕೊಂಡಿರುವಂಥ ತಂದೆ ತಾಯಿಗಳು ಮಕ್ಕಳಿಗೆ, ನಿಮ್ಮ ಮಕ್ಕಳಿಗಾದ್ರು ಹೇಳ್ಕೊಡ್ಬೇಕು. Because ನಾನು ನನ್ನ ಮಗುಗೆ ಹೇಳ್ಕೊಡ್ತೀನಿ, ನಿಮ್ಮ ಟೀಚರ್ಸ್ಗೆ ನೀನು ತುಂಬ ರೆಸ್ಪೆಕ್ಟ್ ಮಾಡಬೇಕು ಕಂದ, because ನೋಡು ನಿನ್ನೊಬ್ಬನ್ನ ನಮ್ಮ ಮನೇಲಿ ನೋಡ್ಕೊಳ್ಳೋಕ್ಕೆ ನಾವು ಹೇಗೆ, ನಮ್ಗೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ, ಆ ಕೆಲಸ ಮಾಡ್ತಿರ್ತೀವಿ, ಈ ಕೆಲಸ ಮಾಡ್ತಿರ್ತೀವಿ, ಹಾಗೂ ನಿನ್ನನ್ನು ಆಟ ಆಡಿಸ್ಬೇಕು, ನಿಂಗೆ ಹೋಮ್ವರ್ಕ್ ಬರ್ಸ್ಬೇಕು, ನಿಂಗೆ ಟೈಮ್ ಕೊಡಬೇಕು, ನೀನು ಎಷ್ಟೊಂದು ತುಂಟಾಟಗಳನ್ನ ಮಾಡ್ತೀಯ, ಅದನ್ನೆಲ್ಲ ನಾವು ಏನು ಮ್ಯಾನೇಜ್ ಮಾಡಬೇಕಲ್ವಾ. ಸೊ ನೀನು ಒಬ್ಬನ್ನ ಮೇಂಟೈನ್ ಮಾಡೋಕ್ಕೆ ನಮಗಿಷ್ಟು ಟೈಮ್ ಹಿಡಿಯತ್ತೆ ಅಂದರೆ, ಒಂದು ಸ್ಕೂಲಲ್ಲಿ 30-40 ಜನ ಮಕ್ಕಳಿರ್ತಾರೆ, ಅವ್ರನ್ನೆಲ್ಲರನ್ನೂ ಬ್ಯಾಲೆನ್ಸ್ ಮಾಡಬೇಕು ಅಂದರೆ ಟೀಚರ್ಸ್ಗೆ ಎಷ್ಟು ಕಷ್ಟ ಇರುತ್ತೆ ಗೊತ್ತಾ ನಿನಗೆ ಅಂತ ನನ್ನ 3.5 ವರ್ಷದ ಮಗುಗೂ ನಾನು ಹೇಳ್ಕೊಡ್ತೀನಿ. ಅವನು ಇವತ್ತು ಆ ಟೀಚರ್ಸ್ ಬಗ್ಗೆ ಎಷ್ಟು ಚೆನ್ನಾಗಿ ಹೇಳ್ತಾನೆ ಅಂದರೆ, ಅವರ ಪೇರೆಂಟ್ಸ್ ಮೀಟಿಂಗ್ ಹೋದಾಗ ಹೇಳ್ತಾ ಇದ್ರು, ಲೈಕ್ ಅವನು ಏನಾದರೂ ಡಿಸ್ಟರ್ಬ್ ಮಾಡ್ತಾಯಿದ್ರೆ ಮಕ್ಕಳುಗಳು don't disturb the teachers ಅಂತ ಹೇಳ್ತಾನೆ. ಆಮೇಲೆ ಬೇಗ ಬೇಗ ತಿಂಡಿ ತಿಂದ್ಬಿಟ್ಟು ಮೇಡಮ್ ಮ್ಯಾಮ್ ನಂದಾಯಿತು ಅಂತ ಬಂದ್ಬಿಟ್ಟು ಎಲ್ರಿಗೂ ಬೇಗ ತಿನ್ನಿ ಮ್ಯಾಮ್ ಎಲ್ಲ ಮುಗಿಸ್ಬಿಟ್ರು ಅಂತ ಹೇಳ್ತಾನೆ. ತುಂಬ ಮೆಚ್ಯೂರ್ಡ್ ಕಿಡ್ ಅಂತ ಹೇಳಿದ್ರು. ಸಿ, ನಾವು ಅಂತೀವಿ ವಯಸ್ಸಿಗೆ ತಕ್ಕಂತೆ ಕಲಿಸ್ಬೇಕು ಅವ್ರಿಗೆ ಅಂತ. ವಯಸ್ಸಿಗೆ ತಕ್ಕಂತೆ ಕಲಿಸ್ಬೇಕು ಅಂದರೆ ಈಗೇನು ಕಲ್ಸಂಗೆ ಇಲ್ಲ ನಾವು. ಸಿ, ನಾನು ಹೇಳೋದೇನಂತಂದರೆ ನಮ್ಮ ಜ್ಞಾನಕ್ಕೆ ತಕ್ಕಂತೆ ನಾವು ಕಲಿಸ್ಬೇಕಾಗಿದೆ. ನಾವಂತೂ ಸ್ಕೂಲಲ್ಲಿ ನಿಜವಾಗ್ಲೂ ಟೀಚರ್ಸ್ನ ಕೆಲವ್ರನ್ನ ರೇಗಿಸ್ತಾ ಇದ್ವಿ, ಎಲ್ರೂ ಅಲ್ಲ, ಮೇ ಬಿ ಒಂದು 7th standard 8th standard ತನಕನೂ ಬೇರೆ ಬೇರೆ ಟೀಚರ್ಸ್ನ ರೇಗಿಸೋದಿತ್ತು, ಕಾಲೇಜಲ್ಲೂ ಇರ್ತಾ ಇತ್ತು. ಬಟ್ ಗೊತ್ತಿಲ್ಲ ಗುರು ಅಂದರೆ ಏನು ಅನ್ನೋ ಅರಿವೇ ನಮಗಾಗಿಲ್ಲ. ಯಾರಾದರೂ ನಮ್ಮನ್ನು ಬೈತಾರೆ, ಕಿರ್ಚಾಡ್ತಾರೆ, ಸ್ಟ್ರಿಕ್ಟ್ ಆಗಿದ್ದಾರೆ ಅಂದರೆ ಅವ್ರನ್ನ ಹೇಟ್ ಮಾಡೋದು. ಯಾರು ನಮ್ಮ ಜೊತೆ ಖುಷಿ ಖುಷಿಯಾಗಿರ್ತಾರೆ, ಸಂತೋಷವಾಗಿರ್ತಾರೆ, ಅವ್ರ ಜೊತೆ ನಾವು ಚೆನ್ನಾಗಿರೋದು. ಸಿ, ಒಬ್ಬ ಗುರುವಿನ ನೇಚರು ಎಲ್ಲ ಥರನೂ ಇರಬೇಕು. ಆಟನೂ ಆಡಬೇಕು, ಪಾಠನೂ ಹೇಳ್ಕೊಡ್ಬೇಕು, ತಪ್ಪು ಮಾಡಿದಾಗ ಬೈಬೇಕು, ತಿದ್ದಬೇಕು, ಪ್ರೀತಿಯಿಂದನೂ ಅರ್ಥ ಮಾಡಿಸ್ಬೇಕು. ಎಲ್ಲ ಆ್ಯಂಗಲಲ್ಲೂ ನಾವು ತಂದೆ ತಾಯಿ ಆಗಿ ಹೇಗೆ ನಾವು ನಿಭಾಯಿಸ್ತೀವೋ ಅದು ಗುರುವಿನ ಕರ್ತವ್ಯ. ಆದರೆ ನಾವು ಹೇಗೆ ಅಂದರೆ ಗುರು ಬೈದು ಬಿಟ್ರೆ, ಇವಾಗಂತೂ ಗೊತ್ತಲ್ಲ ಮಕ್ಕಳುಗಳಿಗೆ ಬೈದರೆ ಹೊಡೆದ್ರೆ ಸಾಕು ಪೇರೆಂಟ್ಸ್ ಕಂಪ್ಲೇಂಟ್ಗಳು ಸ್ಟಾರ್ಟ್ ಆಗುತ್ತೆ. ಹಾಗಂತ ಸುಮ್ಮನೆನೂ ಹೊಡೆಯೋದು ಅಥವಾ ಲಿಮಿಟ್ ಮೀರಿ ಹೊಡೆಯೋದು, ಹಿಂಸೆ ಕೊಡೋದು ಅಂತ ಅಲ್ಲ. ಒಬ್ಬ ಗುರುವಿನ ನಿಜವಾದ ಜವಾಬ್ದಾರಿ ಏನು ಅನ್ನೋದು ಗುರು ಕೂಡ ಅರ್ಥ ಮಾಡ್ಕೋಬೇಕು. ಒಬ್ಬ ಗುರುವಿನ ಒಂದು ಕರ್ತವ್ಯ ಎಷ್ಟಿರುತ್ತೆ, ಅವ್ರಿಗೂ ಎಷ್ಟೆಲ್ಲ ಒಂದು ಲೈಫ್ ಇರುತ್ತೆ, ಅದ್ರ ಜೊತೆಗೆ ಇದನ್ನು ಕೂಡ ಅವ್ರು ಹ್ಯಾಂಡ್ಲು ಮಾಡ್ತಿರ್ತಾರೆ ಅನ್ನೋದನ್ನ ಆ್ಯಸ್ ಅ ಪೇರೆಂಟ್ಸ್ ನಾವು ಕೂಡ ಅರ್ಥ ಮಾಡ್ಕೋಬೇಕು. ಅದನ್ನ ಇಲ್ಲಿ ನೀಟಾಗಿ ಹೇಳ್ತಾ ಇದ್ದಾರೆ. ಗುರು ಅನ್ನೋರು ನಮ್ಮ ಸ್ವಾತಂತ್ರ್ಯವನ್ನ ಕೊಡ್ಸೋ ಅಂಥವ್ರು, ಮುಕ್ತಿಯಿಂದ ಹೊರಗಡೆ ಕರ್ಕೊಂಬರೋ ಅಂಥವ್ರು, ನಮ್ಮ ಅಹಂಕಾರವನ್ನ ಛಿದ್ರ ಛಿದ್ರ ಪಡಿಸೋ ಅಂಥವ್ರು, ನಾವು ಹೇಳೋದನ್ನ ಬೇಡ ಅಂತ ನಿರಾಕರಿಸಿದವರು. ಸೊ ಇದೆಲ್ಲ ಏನು ದುಃಖದಿಂದ ನಮಗ್ ನಾವೇ ಬಿಡುಗಡೆ ಆಗಬೇಕು ಅನ್ನೋದನ್ನ ಕಲಿಸಿರೋ ಅಂಥವ್ರು ಇವರು ನಿಜವಾದ ಗುರುಗಳು. ನಮಗೆ ಒಂದು ರೀತಿ ಜೀವನದ ನಕ್ಷೆಯಾಗಿ ಕೆಲಸ ಮಾಡಬೇಕು ಅವರು. ಅಂದರೆ ಒಂದು ಸಾಧನೆ ಮಾಡೋದಕ್ಕೆ ಇವತ್ತು ಯಾರೆಲ್ಲ ಸಾಧಕರಿದ್ದಾರೆ, ನಾವು ಸಾಧಕರನ್ನ ನೋಡ್ತಾ ಇದ್ದೀವಿ. ಆ ಸಾಧಕರ ಹಿಂದೆ ಕೋಚರ್ಸ್ಗಳು ನಮಗೆ ನೆನಪೇ ಇಲ್ಲ. ಫಾರ್ ಎಕ್ಸಾಂಪಲ್ ಕ್ರಿಕೆಟ್ ಸಚಿನ್ ತೆಂಡೂಲ್ಕರ್ ಅವರ ಕೋಚರ್ ಎಷ್ಟೋ ಜನ ಗೊತ್ತೇ ಇಲ್ಲ, ಕರೆಕ್ಟ್ ಅಲ್ಲ? ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಕೋಚ್ ಅಂತ ಇರ್ತಾರೆ, ಬಟ್ ಕೋಚ್ ಯಾರಿಗೂ ಗೊತ್ತಿರಲ್ಲ, ಫೇಮಸ್ ಆಗಿರಲ್ಲ. ಆದರೆ ಕೋಚ್ ಕೆಲಸ ಒಬ್ಬ ಶಿಷ್ಯನ ಸ್ವತಂತ್ರ ಪಡಿಸೋದು, ಒಬ್ಬ ಶಿಷ್ಯನ ಸಕ್ಸಸ್ ಮಾಡಿಸೋದು, ಒಬ್ಬ ಶಿಷ್ಯ ಬದುಕೋ ಹಾಗೆ ಮಾಡುವಂಥದ್ದು ಒಬ್ಬ ಗುರುವಿನ ಕರ್ತವ್ಯ. ಸಿ, ಆ ಫೀಲ್ಡಲ್ಲಿ ಆ ಆ ಗುರುಗಳು ಅಂತ ಇರ್ತಾರೆ. ಅವ್ರು ಫೇಮಸ್ ಆಗಿರ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಶಿಷ್ಯಂಗೆ ಅದನ್ನೆಲ್ಲ ಅವರು ಮಾಡಿಕೊಡ್ತಾರೆ. ಅದು ನಿಜವಾಗ್ಲೂ ಒಬ್ಬ ಗುರುವಿಗೆ ಇರಬೇಕಾದಂಥ ಒಂದು ಗುಣಗಳು, ಆ್ಯಂಡ್ ಅದನ್ನು ನಾವು ಒಪ್ಪಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗೆ ಒಂದು ಏನಂತ ಅಂದರೆ, ಒಬ್ಬರು ಬಂದ್ಬಿಟ್ಟು ಕೇಳಿದ್ರಂತೆ ಶಿಷ್ಯ ಗುರುವಿನ ಹತ್ರ, ನನಗೆ ನೆಮ್ಮದಿ ಬೇಕು, ನನಗೆ ಸುಖ ಬೇಕು, ನನಗೆ ನೆಮ್ಮದಿ ಬೇಕು, ಹಾಗಾಗಿ ನಾನು ಏನು ಮಾಡಬೇಕು ಅಂದಾಗ ಗುರು ಹೇಳಿದ್ರಂತೆ, ಹಿಮಾಲಯಕ್ಕೆ ಹೋಗಿ ತಪಸ್ ಮಾಡು ಅಂತ ಹೇಳಿದ್ರಂತೆ. ಸೊ ಶಿಷ್ಯ ಸೀದಾ ಹಿಮಾಲಯಕ್ಕೆ ಹೋಗ್ಬಿಟ್ಟು ತಪಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಸ್ವಲ್ಪ ದಿನ ಆದಮೇಲೆ ಗುರುಗಳು ಅಲ್ಲಿಗೆ ಹೋದ್ರಂತೆ. ಇವ್ರು ದುಃಖದಿಂದ ಕರ್ಸ್ಕೊಂಡ್ರಂತೆ, ನನಗೆ ನೆಮ್ಮದಿಯಾಗಿರೋಕ್ಕಾಗ್ತಾ ಇಲ್ಲ, ಇಲ್ಲೂ ಜಗಳಗಳು, ಆಮೇಲೆ ಏನೋ ನಾನು ಯಾರಿಗಾರು ತಿಳುವಳಿಕೆ ಹೇಳೋಕ್ಕೋದ್ರೆ ಅದು ನನಗೆ ನನ್ನ ಮೇಲೆ ಅದು ಏನು ಅವ್ರು ನನಗೆ ಹೊಡಿಯೋಕ್ಕೆ ಬರ್ತಾರೆ, ಬೈಯಕ್ಕೆ ಬರ್ತಾರೆ, ಆ ಲೆವೆಲಿಗೆ ಆಗ್ತಾ ಇದೆ, ಏನು ಗುರುಗಳೇ ಇದು ಅಂತ. ಆಗ ಗುರುಗಳು ಹೇಳಿದ್ರಂತೆ, ಅನುಭವ ಆಯ್ತಾ ಅಂತ. ಅಂದರೆ ನೆಮ್ಮದಿಯಾಗಿ ಎಲ್ಲೋ ಹೋದರೆ ನೆಮ್ಮದಿಯಾಗಿರುತ್ತೆ ಅಂತ ಅಲ್ಲ, ನಾವು ಇರೋ ಜಾಗದಲ್ಲಿ ಅನುಭವಗಳ ಮೂಲಕ ನೆಮ್ಮದಿಯಾಗಿರೋದು ಬಿಡೋದು ನಮಗೆ ಬಿಟ್ಟಿರತ್ತೆ ಅದು ಅನ್ನೋದನ್ನ ಅರ್ಥ ಮಾಡ್ಸಕ್ಕೆ ಅವ್ರು ಹೇಳಿದ್ರು. ಆದರೆ ಒಬ್ಬ ಶಿಷ್ಯ ಗುರು ಹೇಳ್ದ ಅಂತ ಹೋಗ್ಬಿಟ್ರು, ಆದರೆ ಆ ಗುರು ಅದನ್ನ ಅನುಭವಿಸೋಕ್ಕೋಸ್ಕರ, ಇಲ್ಲಾಂದ್ರೆ ಅವ್ರು ಹೇಳ್ಕೊಡ್ಬೋದಿತ್ತು, ಯಾರ ತಂಟೆಗೂ ಹೋಗಬೇಡ, ಏನೂ ಮಾಡಬೇಡ, ನಿನ್ನ ಪಾಡಿಗೆ ನೀನು ಇದ್ಬಿಡು ಅಂತ ಏನೋ ಒಂದು ಹೇಳ್ಬೋದಿತ್ತು. ಆದರೆ ಅದೇನೂ ಹೇಳಿಲ್ಲ, ಹೋಗಿ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಬರ್ಲಿ ಅಂತಾನೆ ಕಳಿಸಿದ್ದು. ನಾವೇನು ಮಾಡ್ತೀವಿ ನೋಡಿ, ಇಲ್ಲಿ ಕಳಿಸ್ಬಿಟ್ರು ನನ್ನನ್ನು, ನನಗೆ ಏನೋ ಡೈರೆಕ್ಟಾಗಿ ಏನೋ ಒಂದು ವರ್ಕ್ಶಾಪ್ ನಡೀತಾ ಇರುತ್ತೆ ಫಾರ್ ಎಕ್ಸಾಂಪಲ್, ಡೈರೆಕ್ಟಾಗಿ ಹೋಗಿ ಮಾತಾಡು ಅಂತ ಬಿಟ್ಬಿಟ್ಟು ಹೊರಟೋಗ್ಬಿಟ್ರು, ಇವರೆಲ್ಲ ನನಗೆ ಗುರುಗಳ ಅಂತ. ಬಟ್ ಅವ್ರು ಹಂಗೆ ಮಾಡಿದ್ದಕ್ಕೇ ನಾವು ಸ್ವತಂತ್ರರಾಗಿರ್ತೀವಿ ಅನ್ನೋದನ್ನು ನಾವು ಮರ್ತಿರ್ತೀವಿ. ಒಬ್ಬ ಗುರುವಿನ ಕೆಲಸನೇ ಅವರ ಶಿಷ್ಯರನ್ನು ಸ್ವಾತಂತ್ರ್ಯಗೊಳಿಸೋದು ಅನ್ನೋದನ್ನು ಇಲ್ಲಿ ಹೇಳ್ತಾ ಇರುವಂಥದ್ದು. ಅದಕ್ಕೆ ಸದ್ಗುರು ಅವ್ರು ಹೇಳ್ತಾ ಇದ್ದಾರೆ, ನಾನು ಗುರು ಆಗಿದ್ದು ಹೇಗೆ ಅಂತ ಹೇಳ್ತೀನಿ ಅಂತ ಕೇಳ್ತಾ ಇದ್ದಾರೆ, ಹೇಳ್ತಿದ್ದಾರೆ. ಏನು ಗೊತ್ತಾ, ಇವ್ರು ಹೇಗೆ ಗುರು ಆದ್ರು ಅಂದ್ರೆ, ಇವ್ರು ಯಾರ ಮಾತನ್ನು ಕೇಳ್ತಾ ಇರ್ಲಿಲ್ವಂತೆ ಮೊದಲನೇದು. ಎರಡನೇದು, ಅವ್ರು ಯಾರಿಗೂ ಏನು ಹೇಳ್ತಾ ಇರ್ಲಿಲ್ವಂತೆ. ಓಕೆ. ಮೂರನೇದು, ಯಾರಾದರೂ ಅವ್ರ ಹತ್ರ ಕೇಳಿದಾಗ ಹೇಳ್ತಾ ಇದ್ರಂತೆ, ಆದರೆ ಅವ್ರು ಅದನ್ನ ಮಾಡಬೇಕು ಅಂತ ನಿರೀಕ್ಷೆ ಮಾಡ್ತಾ ಇರ್ಲಿಲ್ವಂತೆ. ಒಬ್ಬ ಗುರುವಿನ ನಿಜವಾದ ಕೆಲಸ ಏನಂದ್ರೆ ಹೇಳ್ಕೊಡೋದು, ಮಾಡಿಸೋದು, ಆದರೆ ಅವರು ನಾನು ಹೇಳಿದ್ದನ್ನು ಕೇಳಲಿ ಅಂತ ನಿರೀಕ್ಷೆ ಮಾಡೋದಲ್ಲ. ನಿರೀಕ್ಷೆ ಮಾಡ್ತಿದ್ದೀವಿ ಅಂತ ಅಂದರೆ ಅವ್ರು ಒಳ್ಳೇದಕ್ಕೋಸ್ಕರ ಮಾಡ್ತಿಲ್ಲ, ನಾನು ಹೇಳಿದ್ದನ್ನು ಮಾಡ್ಬೇಕು ನೀನು ಅಂತ ಮಾಡ್ತಾ ಇದ್ದೀವಿ ಅಂತ. ಸೊ ನಿರೀಕ್ಷೆ ಮಾಡೋದಲ್ಲ ಒಬ್ಬರ ಮೇಲೆ. ಹಾಗೆ ನಾನು ಯಾರ ಮೇಲೂ ನಿರೀಕ್ಷೆ ಮಾಡ್ತಾ ಇರಲಿಲ್ಲ. ನನಗೆ ನಾನೇನು ಅನುಭವಗಳನ್ನ ಅನುಭವಿಸ್ತಾ ಇದ್ದೆ ಅದನ್ನು ನಾನು ಎಲ್ರಿಗೂ ಹೇಳಕ್ಕೆ ಶುರು ಮಾಡಿದೆ, ಹಂಚೋಕ್ಕೆ ಶುರು ಮಾಡಿದೆ. ಅದು ಒಂದು ರೀತಿ ಜನಗಳು ಬಂದು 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 ಇವತ್ತು ಅಪಾರ ಸಂಖ್ಯೆಯಲ್ಲಿ ಜನ ಏನು ಜೀವನದ ಬಗ್ಗೆ ಕಲಿಯೋಕೆ ಇವತ್ತು ನನ್ನ ಹತ್ರ ಬರ್ತಾ ಇದ್ದಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದರೆ ಇವ್ರು ಹೇಳೋದೇನೆಂದರೆ, ನಾವು ಈ ಸಮಾಜಕ್ಕೆ, ಈ ದೇಶಕ್ಕೆ ಏನಾದರೂ ಒಂದು ಮಾಡಬೇಕು ಅನ್ನೋ ಭಾವನೆ ನನಗಿದೆ, ಆ್ಯಂಡ್ ಅದಕ್ಕೆ ತಕ್ಕಂತೆ ನನ್ನ ಸಾಮರ್ಥ್ಯಕ್ಕೆ ತಕ್ಕಂತೆ ಏನು ಮಾಡ್ಬೇಕು ಅದನ್ನು ನಾನು ಮಾಡ್ತಾ ಇದ್ದೀನಿ, ಅದರಲ್ಲಿ ನನಗೆ ತೃಪ್ತಿ ಇದೆ. ಅಂದರೆ ಒಬ್ಬ ಗುರುವಿನ ಕೆಲಸ, ಒಬ್ಬ ಮನುಷ್ಯನಾಗಿ ನಾನು ಏನು ಮಾಡಬೇಕು ಆ ಕೆಲಸನ ಆತ ಮಾಡ್ತಾ ಇರಬೇಕು, ಅದು ನಿಜವಾಗ್ಲೂ ಒಬ್ಬ ಗುರುವಿನ ಕೆಲಸ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಾಗೆ ನಿಜವಾಗ್ಲೂ ಒಬ್ಬ ಗುರು ಥಾಟ್ ಹೇಗಿರಬೇಕು ಅಂತ ಲಾಸ್ಟಲ್ಲಿ ಒಂದು ಸೆಂಟೆನ್ಸ್ ಕೊಟ್ಟಿದ್ದಾರೆ, ಏನು ಗೊತ್ತಾ? ಒಬ್ಬ ಗುರುವಾಗಿ ಸದ್ಗುರು ಅವರ ಕನಸು ಏನು ಅಂದರೆ, ಯಾವುದಾದ್ರೂ ಸರಿ ಒಂದು ದಿನ ಇಲ್ಲಿ ನನಗೆ ಕೆಲಸವಿಲ್ಲದಂತಿರಬೇಕು, ಅದೇ ನನ್ನ ಕನಸು ಅಂತ. ಅಂದರೆ ಎಲ್ಲ ನನ್ನ ಹತ್ರ ಬರಬೇಕು, ಎಲ್ಲ ನನ್ನಿಂದನೇ ಕಲಿಬೇಕು, ಎಲ್ಲರೂ ನನ್ನನ್ನು ಫಾಲೋ ಮಾಡಬೇಕು ಅನ್ನೋದನ್ನು ಬಿಟ್ಟು ಬಿಡೋದೇ ಗುರುವಿನ ನಿಜವಾದ ಕನಸಾಗಿರಬೇಕು. ಅಂದರೆ ನಾನು ಇವ್ರಿಗೆ ಹೇಳ್ಕೊಟ್ಟಿದ್ದೀನಿ, ಇವ್ರು ಇನ್ನೊಂದು 1000 ಜನಕ್ಕೆ ಹೇಳ್ಕೊಡ್ಲಿ, ಅವರು ಇನ್ನೊಂದು 1000 ಜನಕ್ಕೆ ಹೇಳ್ಕೊಡ್ಲಿ, ಅವರೊಂದು ಲಕ್ಷ ಜನಕ್ಕೆ ಹೇಳ್ಕೊಡ್ಲಿ, ಅವರೊಂದು ಕೋಟಿ ಜನಕ್ಕೆ ಹೇಳ್ಕೊಡ್ಲಿ, ಈ ಥರ ಒಬ್ರಾದ್ಮೇಲೆ ಒಬ್ರು ಬರ್ತಾ ಇರಬೇಕು ಅನ್ನೋದಿರಬೇಕೇ ಹೊರ್ತು ನಾನೊಬ್ಬನೇ ಗುರು, ನನ್ನ ಮಾತು ಮಾತ್ರ ಕೇಳಬೇಕು, ಇವ್ರು ಯಾರನ್ನೂ ಫಾಲೋ ಮಾಡಬಾರ್ದು, ಎಲ್ಲಿ ನಾನು ಇವ್ರನ್ನ ಮುಂದೆ ಬಿಟ್ಬಿಟ್ರೆ ಇವ್ರು ಉದ್ಧಾರ ಆಗ್ಬಿಡ್ತಾರೆ, ನನ್ನ ಮರ್ಯಾದೆ ಹೋಗ್ಬಿಡತ್ತೆ ಅಂತ ಯೋಚನೆ ಮಾಡೋದಲ್ಲ ಗುರು. ಒಬ್ಬ ಗುರುವಿನ ನಿಜವಾದ ಕೆಲಸ ಅಥವಾ ಕನಸು ಏನಂದರೆ, ಅವ್ರನ್ನ ನಂಬ್ಕೊಂಡು ಬಂದಿರೋ ಅಂಥ ಶಿಷ್ಯಂದಿರು ಏನಿರ್ತಾರೆ ಅವರವರೇ ಆ ಕೆಲಸನ ಮಾಡ್ಕೊಡೋ ಹಾಗೆ ಇವ್ರು ಬೇಗ ಫ್ರೀಡಮ್ ತಗೊಳ್ಳೋ ಅಂಥದ್ದು, ಅದು ಒಂದು ನಿಜವಾದ ಗುರುವಿನ ಕನಸಾಗಿರ್ಬೇಕು ಅಂತ. ವೆರಿ ಸಿಂಪಲ್. ನಾವಿಲ್ಲಿ ಜೀವನದ ಮೌಲ್ಯಗಳಾಗಿರ್ಬೋದು, ಜೀವನದ ಕಹಿ ಸಿಹಿ ಅನುಭವಗಳಾಗಿರ್ಬೋದು, ಅದನ್ನು ನಾವು ಅನುಭವಿಸ್ಬೇಕು. ಅದರ ಜೊತೆಗೆ ನಮ್ಮ ಅನುಭವಗಳನ್ನು ಹೇಳ್ತಾ ಹೋಗಬೇಕು. ಕಲಿಯೋದು ಬಿಡೋದು ಸಂಪೂರ್ಣವಾಗಿ ಅದು ಅವರಿಗೆ ಬಿಟ್ಟಿದ್ದು. Thank you.